ಅಣ್ಣ, ಮೊನ್ನೆ ನಿಮ್ಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ tanisha ಅವರೆಲ್ಲ ಬಂದಿದ್ರು.
ಬಿಗ್ ಬಾಸ್ ಟೀಮ್ ಬಂದಿದ್ರು, ನಮಗೂ ಇನ್ಫಾರ್ಮ್ ಮಾಡ್ಲಿಲ್ಲ.
ಹಾ
ಬಂದಿದ್ರೆ ಒಂದು ಒಳ್ಳೆ ಮೀಟ್ ಮಾಡ್ಬೋದಾಗಿತ್ತು ಅವ್ರ ಜೊತೆ. ಏನಂತೀರ?
ಆ, ಇಲ್ಲ, ಅದು ಸಡನ್ ಆಗಿ ನಮ್ಮ ಫ್ರೆಂಡ್ ಅವ್ರ ಫಾರ್ಮ್ ಹೌಸ್ಗೆ ಕರ್ಸಿದ್ದದು. ಒಂದು ಲಂಚ್ ಅಷ್ಟೇ ಅರೇಂಜ್ ಮಾಡಿದ್ದು. ಆ, ಬಂದು ಹೋದ್ರು ಸಿರಿ ಅಕ್ಕ, ಅವಿನಾಶ್ ಅಣ್ಣ, ಆಮೇಲೆ tanisha, ಮೂರ್ ಜನ ಬಂದಿದ್ರು.
ಅಣ್ಣ, ಇವಾಗ ಎಷ್ಟು ಫಿಲಮ್ ನಿಮ್ಗೆ ಆಫರ್ ಬಂದಿತ್ತಣ್ಣ?
ಅಯ್ಯೋ, ಬರ್ತೈತೆ ನಮ್ ಕ ಇವಾಗ ನಾವು ಒಂದು ಮಾಡಿದ ಮೇಲೆ ಅದ್ರಲ್ಲೇ ಇನ್ವಾಲ್ವ್ ಆಗಿದ್ದು ಒಂದು ಚೆನ್ನಾಗಿ ಮಾಡ್ಬೇಕು. ನನಗಿವಾಗ ಬ್ಯುಸಿ ಶೆಡ್ಯೂಲು ಆಲ್ಮೋಸ್ಟ್ ಆಲ್ ನೀವೇ ನೋಡ್ತಾ ಇದ್ದೀರಾ. ಫಸ್ಟ್ ಜನದ ಜೊತೆ ಬೆರೆಯೋಣ, ಅದೆಲ್ಲ ಆದ್ಮೇಲೆ ಹಳ್ಳಿಕಾರ್ ಮೇಲೇನೇನೆ ಒಂದು ಒಳ್ಳೆ ಕತೆ ಒಂದ್ ಎರಡ್ ಮೂರು ಇಬ್ರು ಬಂದು ಎಕ್ಸ್ಪ್ಲೇನ್ ಮಾಡವ್ರೆ, ಅದನ್ನ ನಾವು ನೋಡ್ಕೊಂಡು ಮಾಡ್ತೀವಿ.
ಅಣ್ಣ, ಬಹಳ ದಿನ ಆದ್ಮೇಲೆ ತನಿಷ್ ಅವ್ರು ಮೀಟ್ ಮಾಡೋದ್ರಲ್ಲ, ಏನಾರ ಗಿಫ್ಟ್ ಏನೋ ತಂದ್ಕೊಟ್ರ?
ಇಲ್ಲ ಇಲ್ಲ, ಏನು ಕೊಟ್ಟಿಲ್ಲ
ಅಣ್ಣ, ಯಾವಾಗ ಕರಿತೀರಾ ಅಣ್ಣ? ಬಿಗ್ ಬಾಸ್ Full ಒಂದು ಟೀಮ್ ಯಾವಾಗ ಕರೆದು ಒಂದು?
ಅಣ್ಣ. ನನ್ಗೂ ಟೈಮ್ ಸಿಗ್ತಾ ಇಲ್ಲ, ಅವ್ರವ್ರ ಇದ್ರಲ್ಲಿ ಅವರು ಬ್ಯುಸಿ ಇದ್ದಾರೆ. ನಾವ್ ಆಕ್ಚುಲಿ ಬಿಗ್ ಬಾಸ್ ಒಳಗಡೆ ಇದ್ದಾಗ ಮಾತಾಡ್ಕೊಂಡ್ರಿ ಒಂದ್ ತಿಂಗಳಾದ್ಮೇಲೆ ಮೀಟ್ ಮಾಡೋಣ ಅಂತ. ನನ್ನ ಅನ್ಸಿಕೆ ಬಹುಶಃ ಒಂದ್ ವರ್ಷ ಆದ್ಮೇಲೆ ಮೀಟ್ ಆದ್ರೆ ಚೆನ್ನಾಗಿರ್ತೈತೆ ಅಂತ. ಯಾಕಂತಂದ್ರೆ ಫುಲ್ ಬ್ಯುಸಿ ಇದ್ದೀನಿ. ಅಕಸ್ಮಾತ್ ಮಳೆಗಾಲದಲ್ಲಿ ಏನಾದ್ರೂ ಪ್ಲಾನ್ ಮಾಡಿ ತೋಟದ ಮನೆಯಲ್ಲಿ ಮಾಡ್ಬೋದು. ಯಾಕಂದ್ರೆ ನಮ್ ತೋಟದ ಮನೆಯಲ್ಲಿ ಒಂದ್ ನೂರೈವತ್ ಜನ ಉಳ್ಕೊಳಕ್ ವ್ಯವಸ್ಥೆ ಐತೆ. ಆ ಒಂದ್ ಹತ್ತು ಕಾರ್ ಒಳಗೇನೆ ನಿಲ್ಸ್ಕೊಬೋದು. ಎಷ್ಟನ ಮಳೆ ಬೀಳ್ಲಿ ಏನ್ ತೊಂದ್ರೆ ಇಲ್ಲ, ಎಲ್ಲದಕ್ಕೂ ವ್ಯವಸ್ಥೆ ಐತೆ. ಆ ಟೈಮಲ್ಲಿ ಕರ್ಸೋಣ ಅಂತ ಒಂದ್ ಐಡಿಯಾ. ಅವಾಗ ನಮಗೂ ಯಾವ್ದು ಫಂಕ್ಷನ್ಸ್ ಇರಲ್ಲ, ಅವರು ಆಲ್ಮೋಸ್ಟ್ ಆಲ್ ಫ್ರೀ ಇರ್ತಾರೆ. ಆಮೇಲೆ ಪ್ರೈವೇಟ್ ಆಗಿ ಮಾಡ್ಬೇಕು. ಯಾಕಂತಂದ್ರೆ ಅವ್ರು ಏನ್ ಕೇಳ್ತಾರೆ ಅಂದ್ರೆ ಮನೇಲಿ ಇದ್ದಾಗೂನು ಅವ್ರು ಹೇಳಿದ್ದದೇನೆ, ನೀನ್ ಕರ್ಸ್ಬಿಟ್ಟು ಆಮೇಲೆ ಅವ್ರನ್ನ ಇವ್ರನ್ನ ಕರ್ಸ್ರೆ ಬೇಜಾರು ಅಂತ. ಅದು ನಿಜಾನೇನೆ. ಯಾಕಂತಂದ್ರೆ ನಮ್ಗೆ ಅದೇ ಅಟ್ಮಾಸ್ಫಿಯರ್ ಬೇಕಂದ್ರೆ ನಾವ್ ನಾವೇ ಇದ್ದಾವಾಗ ನಮ್ ಜೊತೆ ನಮ್ ಕ್ಲೋಸ್ ಆಗಿರೋರು ಒಂದ್ ಇಪ್ಪತ್ ಜನ, ಎಲ್ಲ ಒಂದ್ ಐವತ್ ಜನಕ್ಕೆ ಪ್ಲಾನ್.